ಎಲ್ಲರಿಗೂ ಶರಣು ಶರಣಾರ್ಥಿ. ಇವತ್ತು ನಮ್ಮ ಹೊಲದಾಗ ರಾಶಿ ಮಾಡ್ಲಾಕ ದೊಡ್ಡ ರಾಶಿ ಮಿಷನ್ ಬಂದಿತ್ತು. ಕೊಯ್ದು ಅದ, ರಾಶಿ ಮಾಡೋದು ಅದ, ಎರಡು ಕೆಲಸ ಒಂದೇ ಮಾಡ್ತಿತ್ತು. ಇಷ್ಟೆಲ್ಲ ಮಾಡೋಟಿಗೆ ಟೈಮ್ ಆಗಿಬಿಟ್ಟಿತ್ತು, ಕೆಟ್ಟ ಬಿಸಿಲು ಆಗಿತ್ತು. ಕೆಟ್ಟ ಬಿಸಿಲಾಗ ನಾವೆಲ್ಲ ರಾಶಿ ಮಾಡ್ಲಾಕತ್ತಿದ್ದೆವು. ಇಷ್ಟೆಲ್ಲ ಮಾಡೋಟಿಗೆ ರಾಶಿ ಮಿಷನ್ಗೆ ಏನಾಯಿತು ಏನೋ ಗೊತ್ತಿಲ್ಲ, ಬಂದ್ ಆಗಿಬಿಡ್ತು ನಡ್ಬಾರಕ. ಅದನ್ನು ಚೆಕ್ ಮಾಡೋಟಿಗೆ ಏನೋ ಪ್ರಾಬ್ಲಮ್ ಆಗಿತ್ತು ಅಂತ ಹೇಳ್ದ ಡ್ರೈವರ. ಮತ್ತಷ್ಟು ಟೈಮ್ ತೋತು. ಅದೆಲ್ಲ ಆಗ ನಾ ರಿಪೇರ್ ಮಾಡಿ ಮತ್ತು ರಾಶಿ ಮಾಡ್ಲಾಕ ಸ್ಟಾರ್ಟ್ ಮಾಡಿದ್ರು. ಆ ಕಡೆ ಈ ಕಡೆ ಬಿದ್ದಿದ್ದ ತೊಗರಿ ಕಟ್ಟಿಗೆ ಎಲ್ಲ ಗೋಳೆ ಮಾಡಿ ಒಂದು ಕಡೆ ಇಟ್ಟಿದ್ದೆವು. ಅದೆಲ್ಲ ಎತ್ಕೊಂಡು ಮತ್ತು ರಾಶಿ ಮಷಿನ್ ಬಾಯ್ದಾಗ ಹಾಕಿಬಿಟ್ಟು. ಯಾಕಂದ್ರೆ 5-6 ತಿಂಗಳದ ಪ್ರಯತ್ನ ಎಲ್ಲ ವೇಸ್ಟ್ ಆಗಬಾರ್ದು ಅಂತ ಹೇಳಿ, ಒಂದೊಂದು ಕಡ್ಡಿ ಸಕ್ಕರೆ ವೇಸ್ಟ್ ಆಗಬಾರ್ದಂತ ಎಲ್ಲ ಗೋಳೆ ಮಾಡಿ ಇಟ್ಟಿದ್ದೀವಿ ನಾವು. ಇಷ್ಟೆಲ್ಲ ಕೆಲಸ ಮಾಡೋಟಿಗೆ ನಮ್ಮಿಬ್ಬರಿಗೂ ಫುಲ್ ಹಸಿವು ಆಗಿಬಿಟ್ಟಿತ್ತು. ಅಲ್ಲೇ ಬಾಜುಕಿದ್ದದ ಅಂಗಡಿಯಿಂದ ಬಡಂಗ ತಿಂದ ನಾವು ಹೊಟ್ಟೆ ತುಂಬಿಸ್ಕೊಂಡಿವು ಇಬ್ಬರು. ಬಡಂಗ ತಿಂದ ನಾವು ನಮ್ಮ ಕೆಲಸ ಸ್ಟಾರ್ಟ್ ಮಾಡಿದೆವು. ಆಯ್ತು, ರಾಶಿ ಮಾಡ್ಲಾಕ ಇನ್ನೇನು ಭಾಳ ಹೊಲ ಉಳ್ದಿದ್ದಿಲ್ಲ ನಮ್ಮದು, ಇನ್ನೊಂದು ಜರ ಉಳ್ದಿತ್ತು. ಅದನ್ನಟ್ಟ ಮುಗ್ಸ್ಕೊಂಡ ಮನೆಗೆ ಹೋಗ್ಬೇಕಂತ ನಾವು ವೇಟ್ ಮಾಡಿದೆವು. ಅಷ್ಟರೊಳಗೆ ಎಲ್ಲ ರಾಶಿ ಮಾಡೋದು ಮುಗಿದು ಹೋತು. ಇನ್ನು ರಾಶಿ ಮಿಷನ್ದಾಗಿದ್ದಿದ್ದ ಕಾಳುಗಳು ತೆಗಿಲಾಕ ಒಂದು ಟ್ರ್ಯಾಕ್ಟರ್ ಬೇಕಾಗಿತ್ತು. ಟ್ರ್ಯಾಕ್ಟರ್ನು ಫೋನ್ ಹಚ್ಚಿ ಕರೆಸಿದೆವು. ಟ್ರ್ಯಾಕ್ಟರ್ ಕರೆಸಿ ಇದ್ದದ ಕಾಳೆಲ್ಲ ಅದ್ರಾಗ ಅನ್ಲೋಡ್ ಮಾಡ್ಲಾಕ ಸ್ಟಾರ್ಟ್ ಮಾಡಿದೆವು. ಎಲ್ಲ ಅನ್ಲೋಡ್ ಮಾಡ್ಲಾಕ ಸ್ಟಾರ್ಟ್ ಮಾಡಿತ್ತು. ಜರ ಕಾಳು ಹಸಿವಿದ್ದು ಎಲ್ಲ ಚೆಕ್ ಮಾಡಿದೆವು ನಾವು. ಇರಲಿ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿ ಹಂಗೆ ಟ್ರ್ಯಾಕ್ಟರ್ದಾಗ ತುಂಬಲಾಕತ್ತಿದ್ದೆವು. ಹೋದ ಸಲದಟ್ಟು ಉತ್ಪನ್ನ ಈ ಸಲ ಬರಲಿಲ್ಲ ಅಂತ ಎಲ್ಲರೂ ಹಾಳೆ ಮಾಡ್ಕೊಂಡು, ಆದರೂ ಏನು ಅಡ್ಡಿ ಇಲ್ಲ ಅಂತ ಹೇಳಿ ನಾವು ಶಾಂತ ಹೇಳಿ ನಾವು ಟೇಲರ ತುಂಬಿಬಿಟ್ಟೆವು.